Hi guys, welcome to Gana_vi Vivek vlogs.
ಏಯ್
ನೀವು ಹೋಗ್ ಚಮ್ಮಿ.
ಬಾಯಿ ನೀರೆಲ್ಲ.
ಏ ಬಿಡೆ, ಏನೋ ಮಾಡ್ಕೊಳ್ಳಿ ಬಿಡು ಮಕ್ಕಳು.
ಓ ಹೆಣ್ಮಗ ಹೆಣ್ಮಗು ಹೆಣ್ಮಗ ಹೆಣ್ಮಗು.
ಸೊ ಗೈಸ್, ಇವತ್ತು ಸಂಡೇ ಮಾರ್ನಿಂಗ್ ನಾಷ್ಟ ಆಯ್ತು. ಇವಾಗ ಏ ಹುಷಾರು.
ಸುಬೇರಿ ಜೋಡಿ ಕರ್ಕೊಂಡು ಹೋಗ್ತೀನಿ.
ಇವಾಗ ಚಿಕನ್ ಮತ್ತೆ ಮಟನ್ ತಂದ್ಕೊಟ್ಟಿದ್ದಾರೆ.
ಎಲ್ಲ ಈ ಜೋಡೆ ಕೊಯ್ದವ್ರಂತೆ ಕಣೆ.
ಏನ್ ಏನ್ ಮಾಡ್ಬೇಕು? ಏ ಇಲ್ಲಿ ತೊಟ್ಟಿಲಿ,
ಏ ಆಳ ಐತೇನೆ?
ಏ ಇಲ್ಲಿ ತೊಟ್ಟಿ ಕೊಟ್ಟಿಗೆ.
ಆಳ ಇಲ್ವಾ ಅಲ್ಲಿ?
ಇಲ್ಲ
ಹಾಯ್ ಗಾಯ್ಸ್,
ಇಲ್ಲ, ಇಳ್ಸಲ್ಲ ಅನ್ಸುತ್ತೆ.
ಹಾಯ್ ಗಾಯ್ಸ್, ನಮ್ಮ
ಅರ್ಧ ಬಿಟ್ಟವನೇನೋ ನೀರು.
ಏನು ಮಾಡಿಲ್ಲ ಇನ್ನ. ಸ್ನಾನ ಮಾಡ್ಕೋಬೇಕು.
ಮಟನ್ ಸಾರು ಮಟನ್ ಸಾರು ಮಾಡವ್ರೆ.
ತೋರಿಸ್ದೆ
ಮಾಡ್ತಾ ಇದ್ದೀನಿ.
ಎಲ್ಲ ಇವ್ರಿಗೆ ಮಟನ್ನು ಚಿಕನ್ನು ಎಲ್ಲ ತಂದಿದ್ದೀವಿ ಈಗ. ಇವೊಬ್ರು ತಿನ್ನಲ್ಲ, ತಿನ್ನಕ್ಕಾಗಲ್ಲ ಇವ್ರ ಕೈಲಿ. ನಾಳೆಗೆಲ್ಲ ವೇಸ್ಟ್ ಮಾಡ್ತಾರೆ ಸೋಮವಾರ.
ನಾವು ಮಟನ್ ತಿನ್ನಲ್ಲ,
ಹ್ಮ್
ಚಿಕನ್
ಚಿಕನ್ ತಿಂತೀವಿ.
ಮಟನ್ ತಿನ್ ಮತ್ತೆ ಏನು ಮಟನ್ ತರಿಸ್ತೀವಿ ವೇಸ್ಟ್ ಆಗಿ.
ನಾನ್ ತಿನ್ ನಾನ್ ತಿಂತೀನಲ್ಲ.
ಇವತ್ತು Sunday special
mutton
mutton ಸಾರು, chicken.
mutton chicken ಗ್ರೇವಿನ ಮಾಡೋದನ್ನು ತೋರಿಸ್ತಾರೆ ನೋಡಿ, ನೀವು ಮಾಡ್ಕೊಂಡು ತಿನ್ನಿ, ಮಜಾ ಮಾಡಿ.
Hi guys, welcome back. So ಇವಾಗ ನಾನು ಚಿಕನ್ ಪೆಪ್ಪರ್ ಡ್ರೈ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಇದನ್ನು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸಲ್ಲಿ ಮಾಡ್ಕೋಬೋದು. ಗೆಸ್ಟ್ ಬಂದಾಗ ಅಥವಾ ನಿಮಗೆ ನಾನ್ ವೆಜ್ ಬೇಗ ತಿನ್ನಬೇಕು ಅಂತ ಅನಿಸಿದಾಗ ನೀವು ಇದನ್ನು ಬೇಗ ಮಾಡ್ಕೊಂಡು ತಿನ್ಬೋದು. ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಒನ್ ಮೋರ್ ಒನ್ ಮೋರ್ ಅಂತ ತಿನ್ಬೋದು ಇದನ್ನು. ನನಗಂತೂ ಸಖತ್ ಇಷ್ಟ. ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ವಿವೇಕ್ ಅಂತೂ ನನ್ನ ಬಾಣಂತನದಲ್ಲಿದ್ದಾಗ ಅಮ್ಮ ಮನೇಲಿ ಇದನ್ನು ಮಾಡಿ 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 ಅವ್ರಿಗೆ ಇಷ್ಟಪಡಿಸ್ಬಿಟ್ಟಿದ್ದೀನಿ. ಇದನ್ನೇ ಕೇಳ್ತಾರೆ ಯಾವಾಗ್ಲೂ. ಸೊ ಇದನ್ನು ಇದು ಸ್ವಲ್ಪ ಬಾಡಿ ಹೀಟು ಆದರೂ ಪರವಾಗಿಲ್ಲ. ಪೆಪ್ಪರ್ ಹಾಕೋದ್ರಿಂದ ಸ್ವಲ್ಪ ಹೀಟ್ ಇರುತ್ತೆ, ನೋಡ್ಕೊಂಡು ತಿನ್ನಬೇಕಾಗುತ್ತೆ. ಮತ್ತು ಲೆಮನ್ ಜ್ಯೂಸ್ ಕುಡಿದ್ರೆ ಆ ಥರ ಏನೂ ಇರೋಲ್ಲ. ಸೊ ಇದನ್ನು ಫಸ್ಟು ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಪಲಾವ್ ಎಲೆ, ಚಕ್ಕೆ, ಲವಂಗ ಹಾಕಿ ಈರುಳ್ಳಿ ಹಾಕೋತಾ ಇದ್ದೀನಿ. ನಾನು ಆ್ಯಕ್ಚುಲಿ ಹಸಿರು ಮೆಣಸಿನ್ಕಾಯಿನ ಹಾಕೋದು ಬೇಡ ಅಂತ ಅಂದ್ಕೊಂಡೆ, ಬಟ್ ಅದು ಹಾಕಿದ್ರೇ ಸ್ವಲ್ಪ ಟೇಸ್ಟ್ ಬರೋದು ಅಂತೇಳಿ ಅದು ಕೂಡ ಕಟ್ ಮಾಡಿ ಇಟ್ಕೊಂಡೆ. ಆ್ಯಕ್ಚುಲಿ ಕಟ್ ಮಾಡಿ ಕೂಡ ಇಟ್ಕೊಂಡಿರಲಿಲ್ಲ ನಾನು, ನೀವು ನೋಡ್ಬೋದು ಅಲ್ಲೇ ಇಟ್ಟಿದ್ದೀನಿ. ಅದಾದಮೇಲೆ ಕಟ್ ಮಾಡಿ ಮತ್ತೆ ಹಾಕಿದೆ. ಆ್ಯಕ್ಚುಲಿ ವಿವೇಕು, ನಂದು, ನನ್ನ ಮಕ್ಳದ್ದು ಎಲ್ಲರದು ಹೀಟ್ ಬಾಡಿನೇ. ಸೊ ಅದಕ್ಕೆ ನಾನು ಹಸಿರು ಮೆಣಸಿನ್ಕಾಯಿನ ಸ್ಕಿಪ್ ಮಾಡೋಣ, ಪೆಪ್ಪರ್ ಹಾಕಿದ್ರೂ ಅದನ್ನು ಹೀಟ್ ಅಂತ ಹೇಳಿ ಅದನ್ನು ನಾನು ಸ್ಕಿಪ್ ಮಾಡಿಬಿಟ್ಟಿದ್ದೆ. ಸೊ ಇವಾಗ ನೀವು ನೋ ನೀವು ನೋಡ್ಬೋದು, ನಾನು ಅದನ್ನು ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ನಾನು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿದಾಗ ಪಾಪುನೆಲ್ಲ ಎತ್ಕೋತೀನಲ್ವ, ಸೊ ಅದು ಪಾಪುಗೆಲ್ಲ ಉರಿ ಬರುತ್ತೆ ಅಂತ ಹೇಳಿ ನಾನು ಅರಿಶಿನ ಹಾಕ್ಕೊಂಡು ವಾಶ್ ಮಾಡ್ತೀನಿ. ಅರಿಶಿನ ಹಾಕ್ಕೊಂಡು ವಾಶ್ ಮಾಡೋದ್ರಿಂದ ಅದ್ರ ಹಸಿರು ಮೆಣಸಿನ್ಕಾಯ್ದು ಘಾಟು ಇರಲ್ಲ ಮತ್ತು ಖಾರ ಕೂಡ ಇರಲ್ಲ, ಏನೂ ಆಗಲ್ಲ. ಸೋಪ್ ಹಾಕಿ ತೊಳ್ಕೊಂಡಾಗ ಸ್ವಲ್ಪ ಹಂಗಂಗೆ ಉರಿ ಇರುತ್ತೆ, ಮತ್ತು ಮಕ್ಕಳನ್ನ ಎತ್ಕೊಂಡಾಗ ಮಕ್ಳಿಗೂ ಸ್ಪ್ರೆಡ್ ಆಗುತ್ತೆ ಅದು ಉರಿ. ಸೊ ಅದಕ್ಕೆ ನೀವು ಅರ್ಶಿನ ಹಾಕ್ಕೊಂಡು ಟ್ರೈ ಮಾಡಿ. ನೀವು ಟ್ರೈ ಮಾಡಿಕೊಂಡು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಸೊ ನಾನು ಯಾವಾಗಲೂ ಹಸಿರು ಮೆಣಸಿನ್ಕಾಯಿನ ಅಥವಾ ಖಾರ ಐಟಮ್ಸ್ ಏನಾನು ಎತ್ಕೊಂಡಾಗಲೂ ಕೂಡ ನಾನು ಅರ್ಶಿನ ಹಾಕ್ಕೊಂಡೇ ತೊಳ್ಕೊಳ್ಳೋದು. ಅರ್ಶಿನ ಹಾಕ್ಕೊಂಡು ತೊಳ್ಕೊಂಡಾಗ ಆ ಬ್ಯಾಕ್ಟೀರಿಯಾ ಅದು ಉರಿ ಎಲ್ಲ ಹೋಗುತ್ತೆ. ಸೊ ಅರ್ಶಿನ ಅಷ್ಟು ಪವರ್ಫುಲ್ ಅಂತ ಹೇಳ್ತಾರಲ್ವ, ಅದಕ್ಕೆ. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ. ಸೊ ಇವಾಗ ಇಲ್ಲಿ ಲೈಟಾಗಿ ಫ್ರೈ ಆಗಲಿ ಅಂತ ಈರುಳ್ಳಿ ಇಟ್ಟಿದ್ದೀನಿ. ಸ್ವಲ್ಪ ಇವಾಗ ನೀವು ನೋಡ್ಬೋದು, ಹಸಿರು ಮೆಣಸಿನ್ಕಾಯಿನ ಕೂಡ ನಾನು ಕಟ್ ಮಾಡಿ ಇಟ್ಟಿದ್ದೀನಿ ಹಾಕೋಣ ಅಂತ ಹೇಳಿ. ಸೊ ಚಿಕನ್ ಮತ್ತು ಮಟನ್ ಎರಡು ತಂದು ಕೊಟ್ಟಿದ್ರು ವಿವೇಕು. ಮಟನ್ ಸಾಂಬಾರು ಆಲ್ರೆಡಿ ನಮ್ಮ ಅತ್ತೆ ಪ್ರಿಪೇರ್ ಮಾಡಿ ಇಟ್ಟಿದ್ರು ಬೆಳಗ್ಗೆನೆ. ತಂದಿದ ತಕ್ಷಣ ಮಾಡಿ ಇಟ್ಬಿಟ್ರೆ ಬೇಗ ಬೇಗ ಕೆಲಸ ಆಗುತ್ತೆ, ಯಾಕಂದರೆ ಮಕ್ಕಳು ಕೂಡ ಇರ್ತಾರೆ ಅಂತ ಹೇಳಿ ಬೇಗ ಬೇಗ ಮುಗಿಸ್ಕೋತೀವಿ ನಾವು. ನಾನು ಬೆಳಗ್ಗೆ ಅಷ್ಟೇ ನಮ್ಮ ಅಮ್ಮ ಮನೇಲಿದ್ದಾಗ ಟೆನ್ ತರ್ಟಿ ಲೆವೆನ್ ಆದರೂ ಎದ್ದೇಳ್ತಾ ಇರಲಿಲ್ಲ. ಇಲ್ಲಿ ನಾನು ಸಿಕ್ಸ್ ಓ ಕ್ಲಾಕಲ್ಲೇ ಎದ್ದು ಬೇಗ ಬೇಗ ಮುಗಿಸ್ಕೋತೀನಿ, ಯಾಕಂದರೆ ನಮ್ಮ ಅತ್ತೆ ಪಾಪುನ ನೋಡ್ಕೋತಾರೆ, ಕೆಲಸ ಏನಿದ್ರು ಮುಗಿಸ್ಕೋತೀನಿ. ಸೊ ಇಲ್ಲಿ ನಾನು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೋತೀನಿ. ಸೊ ಮನೇಲೇ ಮಾಡಿ ಇಟ್ಕೊಂಡ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಅದು ಸ್ವಲ್ಪ ಘಮ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಾನಿಲ್ಲಿ ಅಂಗಡಿದು ಹಾಕ್ತಾಯಿದ್ದೀನಿ. ಸೊ ಯಾವಾಗಾದರೂ ಫ್ರೀ ಆದಾಗ ಮನೇಲೇ ಮಾಡಿ ಇಟ್ಕೊಳ್ಳೋಣ ಅಂತ ಇದ್ದೀನಿ. ಸೊ ನೀವು ಯಾವ ಥರ ಯೂಸ್ ಮಾಡ್ತೀರಾ, ಮನೇಲೇ ಮಾಡಿ ಇಟ್ಕೊಂಡಿರ್ತೀರಾ, ಅದು ಯಾವ ಥರ ಟೇಸ್ಟ್ ಇರುತ್ತೆ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಸೊ ನೀವು ನೋಡ್ಬೋದು ಈರುಳ್ಳಿ ಕೂಡ ಸ್ವಲ್ಪ ಫ್ರೈ ಆಗಿದೆ, ಸ್ವಲ್ಪ ಡೀಪ್ ಫ್ರೈ ಆಗಿಲ್ಲ, ಸ್ವಲ್ಪ ಲೈಟಾಗಿ ಫ್ರೈ ಆಗಿದೆ. ಅದಕ್ಕೆ ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿ ಇಟ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಸೊ ನೆಕ್ಸ್ಟ್ ಇಲ್ಲಿ ನಾನು ಚಿಕನ್ನ ವಾಶ್ ಮಾಡ್ಕೋತಾ ಇದ್ದೀನಿ. ನಮ್ಮ ಅತ್ತೆ ಆಲ್ರೆಡಿ ವಾಶ್ ಮಾಡಿರ್ತಾರೆ, ಬಟ್ ನಾನು ಒಂದ್ಸಲಿ ವಾಶ್ ಮಾಡ್ದೇ ನನಗೆ ತೃಪ್ತಿ ಆಗೋದು. ಸೊ ನೀವೆಲ್ಲ ಹೆಂಗೆ ಅಂದರೆ two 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 to three times wash ಮಾಡ್ತೀನಿ. ನನಗೆ ಅದರಲ್ಲಿರೋ ಬ್ಲಡ್ಡು ಅದೆಲ್ಲ ನನಗೆ ಇಷ್ಟ ಆಗಲ್ಲ, ಏನೋ ಒಂಥರ ಅನಿಸುತ್ತೆ ನನಗೆ. ಸೊ ಅದಕ್ಕೆ ಒಂದು two to three times wash ಮಾಡ್ಕೋತೀನಿ. ಸೊ ಇಲ್ಲಿ ನೆಕ್ಸ್ಟು ಉಪ್ಪು ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ನಾನು ಸ್ವಲ್ಪ ಹಾಕ್ಕೊಂಡು ಅದಾದಮೇಲೆ ಚಿಕನ್ ಹಾಕ್ಕೊಂಡಾಗ ಸ್ವಲ್ಪ ಹಾಕ್ಕೋತೀನಿ. ಸೊ ಟೇಸ್ಟ್ ನೋಡಿ ಹಾಕ್ಕೋತೀನಿ ನಾನು. ಜಾಸ್ತಿ ಹಾಕ್ಬಿಟ್ರೆ, ಒಂದೇ ಸತಿ ಜಾಸ್ತಿ ಹಾಕ್ಬಿಟ್ರೆ ಅದು ಎಕ್ಕುಟ್ಟೋಗುತ್ತೆ, ಅದು ತಿನ್ನೋಕ್ಕೂ ಆಗಲ್ಲ ಬಿಡೋಕ್ಕೂ ಆಗಲ್ಲ, ಆ ಥರ ಆಗುತ್ತೆ. ಸೊ ನಾನು ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಂಡೆ ಹಂಗೇನೆ, ನೀವು ನೋಡ್ಬೋದು.
ಅಂತಿದಿ
ತಿಕ್ಲು ಮಗ ಅನ್ಕೋತಾರೆ. ಓ
ಮದನ
ಬರೀ ಇದು ಡವ್. ರಾತ್ರಿ ಎಲ್ಲ ಕೋಪ ಹತ್ಕೊಂಡು ಜಗಳಕ್ಕೆ ಬಂದ್ಲು.
ಚಿನ್ನಿ, ನಾನೊಂದು ಹೇಳ, ನೀನು ನನ್ನ ಜಸ್ಟ್ ಪ್ರೀತಿಸು ಸಾಕು, ನಾನು ನಿಂಗೆ ಪ್ರಾಣ ಬೇಕಾದ್ರೂ ಕೊಡ್ತೀನಿ.
ಹೇಳಿ. ಅಪ್ಪ, ನನ್ನ ಆಟ ನಿಂತೋಗಿದೆ. ಬರೀ ರಾಣಿ ಎಲ್ಲ ಉಲ್ಟಾ. ಇವಳು ಕೋಪ ಬಂತು ಅಂದ್ರೆ ನನ್ನ ಅಲ್ಲ, ಅವ್ರ ಅಪ್ಪನಲ್ಲ, ಯಾರನ್ನಾದ್ರೂ ಬಿಡಲ್ಲ.
ಸೊ ಗೈಸ್, ನಾನು ಇವಾಗ ಪೆಪ್ಪರ್ ಡ್ರೈ ಚಿಕನ್ ಬೇಕಂತೆ ಅವ್ರಿಗೆ. ಸೊ
ರಾತ್ರಿ ನಡೆದಿದ್ದು ಒಂದು ಇನ್ಸಿಡೆಂಟ್ ಹೇಳಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ, ದಯವಿಟ್ಟು ಎಲ್ಲ ಕೇಳಿ. ಇದು ಫ್ಯಾಮಿಲಿ ಮ್ಯಾಟ್ರ್ ಆದರೂ ಫನ್ ಅಷ್ಟೇ. ರಾತ್ರಿ ನೋಡಿ ಫ್ರೆಂಡ್ಸ್, ನಾನು ಸಾಕಾಗಿ ಬಂದಿರ್ತೀನಿ, ಫುಲ್ಲು ಸುಸ್ತಾಗಿರ್ತದೆ. ಸೊ ಬಂದೆ, ಊಟ ಎಲ್ಲ ತಿನ್ಕೊಂಡು ಬಂದೆ, ಎಲ್ಲೆಲ್ಲ ಹೋಗಿದ್ದೆ, ಲೇಟ್ ಆಯಿತು ಬಂದೆ. ಓಕೆ, ನೆಕ್ಸ್ಟು ಇವರು ಏನು ಮಾಡವ್ರೆ, ಅದು ಕೂಲರ್ ಏನು ಮಾಡವಳೆ ಅಂದರೆ ಐಸ್ ವಾಟರ್ ಹಾಕವಳೆ.
ಕೂಲರ್
ನಾನು ಈ ಕಡೆ ಲಾಸ್ಟಲ್ಲಿ ಮನ್ಕೊಳ್ಳೋದು, ನಾನು ಎಲ್ಲ ನೀರೆಗುತ್ತಾರೆ, ನೀರೆಗುತ್ತಾರೆ ಕಣಮ್ಮ, ನೀರೆಲ್ಲ ಎಗರುತ್ತೆ, ಅದೆಲ್ಲ ತ್ಯಾವಾಗೋಗುತ್ತೆ.
ಹಾ, ಯಾಕೆ?
ಕೇಳಿಲ್ಲ,
ಅದ್ರಲ್ಲಿ ನೀರಿಲ್ಲ ಅನ್ಕೊಂಡು ಒಂದ್ ಸ್ವಲ್ಪ ಹೋಗಿದೆ.
ನೀರೆಲ್ಲ ಎಗರುತ್ತದೆ ಫ್ರೆಂಡ್ಸ್, ನೋಡಿ ನಾನು ಹೇಳ್ತಪ್ಪ. ಆಮೇಲೆ ನೀರು
ಅಯ್ಯೋ, ಏನ್ ನೋಡದೇನ?
ನೆಕ್ಸ್ಟ್ ಇಲ್ಲಿ ನಾನೇನು ಓಡೋದೆ ಅಂತ ಅಂದರೆ, ನನ್ನ ಮಗಳು ಬಡ್ಕೋಬಿಟ್ಲು, ಏನಾಯಿತು ಎತ್ತ ಅಂತ ಹೋಗಿ ನೋಡೋಕೆ ಹೋದರೆ ಅಲ್ಲೇನೂ ಆಗೇ ಇಲ್ಲ. ನಾನಂತೂ ರನ್ನಿಂಗ್ ರೇಸಲ್ಲಿ ಓಡೋವಂಗೆ ಓಡೋಗ್ಬಿಟ್ಟೆ. ಅಂದರೆ ಭಯ ಇರುತ್ತಲ್ವ ಮಗ, ನನ್ನ ಮಕ್ಳಿಗೆ ಏನಾಗೋಗುತ್ತೋ ಅಂತ ತಾಯಿಗೆ ಭಯ ಇರುತ್ತೆ. ಸೊ ಅದಕ್ಕೆ ಓಡೋಗಿ ನೋಡಿದ್ರೆ ಅಲ್ಲೇನೂ ಆಗೇ ಇರಲಿಲ್ಲ. ಇವಳಿಗೇನಂದರೆ ಯೂಶ್ವಲಿ ಯಾವಾಗಲೂ ನಾಷ್ಟ ಊಟ ಮಾಡಬೇಕಾದ್ರೆ ನೀರಲ್ಲಿ ಆಡಿಕೊಂಡೆ ಅವಳು ಯಾವಾಗಲೂ ತಿನ್ನೋದು. ಆವತ್ತಿನ ದಿನ ನಮ್ಮ ಮನೆ ಹತ್ರ ಎಲ್ಲ ಹುಡುಗರು ಬರ್ತಾರೆ ಆಡೋಕ್ಕೆ. ಸೊ ಅಲ್ಲಿ ನಮ್ಮ ಮನೆ ಹಿಂದೆ ಕೊಟ್ಟಿಗೆಯಲ್ಲಿ ಚಿಕ್ಕದಾಗಿ ತೊಟ್ಟಿ ಇದೆ. ಆ ತೊಟ್ಟಿಲಿ ಏನಂತ ಅಂದರೆ ಇಳಿಯೋಕೆ ಹೋಗಿದ್ದಾಳೆ, ಅಂದರೆ ಎಲ್ಲರೂ ಸ್ವಿಮ್ಮಿಂಗ್ ಮಾಡೋಕ್ಕೆ ಬರ್ತಾರೆ, ಇವಳು ಕೂಡ ಹೋಗಿದ್ದಾಳೆ. ಅದು ಇವಳ ಬಾಡಿಗೆ ಸ್ವಲ್ಪ ಅಂದರೆ ಅವಳ ಅರ್ಧ ಬಾಡಿಯಷ್ಟು ನೀರು ಬಂದಿದೆ. ಅದಕ್ಕೆ ನೋಡಿ ಬಡ್ಕೊಬಿಟ್ಲು. ನಾನು ಏನೋ ಅಂದ್ಕೊಂಡು ಓಡೋದೆ, ಅಲ್ಲಿ ಏನೂ ಆಗೇ ಇರಲಿಲ್ಲ. ಆದರೂ ಭಯನೇ ನೀರಲ್ಲಿ ಬಿಡೋಕ್ಕೆ ಮಕ್ಕಳನ್ನ. ಸೊ ಹೋಗಿ ನೋಡಿ ಕರ್ಕೊಬಂದೆ ನಾನೇನೆ. ಅಷ್ಟು ಭಯ ಹೋಗಿತ್ತು ನನಗಂತೂ, ಅಷ್ಟು ಫಾಸ್ಟಾಗಿ ಓಡೋದೆ. ಸೊ ಏನು ಮಾಡೋಕ್ಕಾಗಲ್ಲ, ಮಕ್ಳಂದಮೇಲೆ ಆಟ ಪಾಠ ಎಲ್ಲ ಇರುತ್ತೆ, ಏನು ಮಾಡೋಕ್ಕಾಗಲ್ಲ ಅಂತೇಳಿ ಕರ್ಕೊಬಂದೆ ಮನೆಗೆ ವಾಪಸ್ಸು. ನೀರಲ್ಲಿ ಯಾವತ್ತೂ ಅವಳು ಭಯ ಬೀಳ್ತಿರ್ಲಿಲ್ಲ, ಆವತ್ತಿನ ದಿನ ಭಯ ಬಿದ್ದೋದ್ಲು. ಸೊ ಇಷ್ಟಿಷ್ಟೇ ಆಗಿದ್ದು, ಅಷ್ಟಕ್ಕೆ ಓಡೋದೆ ನಾನು. ಅದಾದಮೇಲೆ ಇಲ್ಲಿ ಚಿಕನ್ ಚಿಕನ್ ಹಾಕ್ಕೊಂಡು ಅರ್ಶಿನ ಆಲ್ರೆಡಿ ಹಾಕಿದ್ದೆ ನಾನು, ಅದನ್ನೇ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ, ನೀವು ನೋಡ್ಬೋದು. ಸೊ ಮಿಕ್ಸ್ ಕಾಡು ಮಿಕ್ಸ್ ಮಾಡಿಕೊಟ್ಟಾದ್ಮೇಲೆ ಇಲ್ಲಿ ಸ್ವಲ್ಪ ಬೇಯಕ್ಕೆ ಬಿಡಬೇಕು. ಅರ್ಧ ಬೇಯ್ತಿದ್ದಂಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತೆ ಬೇಯಕ್ಕೆ ಬಿಟ್ಟು ಲಾಸ್ಟಲ್ಲಿ ಪೆಪ್ಪರ್ ಹಾಕ್ಕೊಂಡ್ರೆ ಮುಗೀತು. ಸೊ ಪೆಪ್ಪರು ಏನಂತಂದರೆ ನಿಮಗೆ ಖಾರಕ್ಕೆ ತಕ್ಕಂಗೆ ಹಾಕ್ಕೋಬೇಕು, ಯಾಕಂದರೆ ಆಲ್ರೆಡಿ ಮೆಣಸಿನ್ಕಾಯಿನ ಹಾಕ್ಕೊಂಡಿರ್ತೀರ, ಹಸಿರು ಮೆಣಸಿನ್ಕಾಯಿನ. ನೆಕ್ಸ್ಟ್ ಇಲ್ಲಿ ನೀವು ಪೆಪ್ಪರ್ ಹಾಕ್ಕೋಬೇಕಾದ್ರೆ ನೋಡಿ ಹಾಕ್ಕೋಬೇಕು. ನಾನು ಆವತ್ತಿನ ದಿನ ಲೈಟಾಗಿ ಹಾಕಿದ್ದೆ, ಸ್ವಲ್ಪ ಖಾರ ಕಮ್ಮಿ ಅನಿಸ್ತು. ಮತ್ತು ನಾನು ನೈಟ್ ಕುಕ್ ಮಾಡಬೇಕಾದ್ರೆ ನೀರು ಹಾಕ್ಕೊಂಡು ಮತ್ತೆ ಹಾಕಿದೆ, ಆವಾಗ ಟೇಸ್ಟ್ ಚೆನ್ನಾಗಿತ್ತು. ಇದು ಇವು ಆವತ್ತಿನ ದಿನ ಮಾಡೋಕ್ಕಿಂತ ಆವತ್ತು ಫಸ್ಟ್ ಒಂದ್ಸಲ ಮಾಡಿದೆ ಒಂದು ವಾರಕ್ಕೆ ಮುಂಚೆ, ಆವತ್ತಿನ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು.
ಸೊ ಸೂಪರಾಗಿತ್ತು ಟೇಸ್ಟ್. ನೀವು ಕೂಡ ಒಂದ್ಸಲಿ ಮಾಡಿಕೊಂಡು ಟ್ರೈ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಇದನ್ನು ಈ ರೆಸಿಪಿನ ಬೇಗ ಮಾಡ್ಕೋಬೋದು, ಸಿಂಪಲ್ ಆ್ಯಂಡ್ ಕ್ಯೂಟಾಗಿ ಮಾಡ್ಕೋಬೋದು ಈ ರೆಸಿಪಿನ. ನಾನು ಆಲ್ರೆಡಿ ಚಿಲ್ಲಿ ಚಿಕನ್ ರೆಸಿಪಿ ಕೂಡ ತೋರಿಸಿದ್ದೀನಿ. ಚಿಲ್ಲಿ ಚಿಕನ್ ರೆಸಿಪಿ ಕೂಡ ನೀವು ಬೇಗ ಬೇಗ ಮಾಡ್ಕೋಬೋದು. ಯಾರಾದರೂ ಗೆಸ್ಟ್ ಬಂದರೆ ಅಥವಾ ನೀವೆಲ್ಲನೂ ಹೋಗ್ಬೇಕಾದ್ರೆ, ಔಟಿಂಗ್ ಹೋಗ್ಬೇಕಾದ್ರೆ ಮಾಡ್ಕೊಂಡು ಎತ್ಕೊಂಡು ಹೋಗ್ಬೋದು. ಸೊ ಇಷ್ಟೇ, ಆರಾಮಾಗಿ ಸಿಂಪಲಾಗಿ ಮಾಡ್ಕೋಬೋದು.
ಆಯ್ ಚಿನ್ನಿ, ಏನೋ ಮಾಡ್ತಾ ಇದೆಯಾ?
ಇದು ಪೆಪ್ಪರ್ ಡ್ರೈ.
ಓ ವಾವ್, ನನಗೆ ಇಷ್ಟವಾದದ್ದು ಫುಡ್ ಇದು. ತುಂಬ ಚೆನ್ನಾಗಿ ಮಾಡ್ತಿದ್ದಾಳೆ. ನೋಡೋಣ ಟೇಸ್ಟ್ ಹೆಂಗಿರುತ್ತೆ ನೋಡೋಣ. ಪಾಪ ನನ್ನ ಗಂಡನ ಖುಷಿನೇ ಅವಳ ಖುಷಿ ಅಂತ ಬಾಳ್ತಾ ಇದ್ದಾಳೆ ಹೆಂಡತಿ, ತುಂಬಾ ಖುಷಿ ಆಗುತ್ತೆ. ನೋಡಿ ಸ್ವಲ್ಪ ಅಷ್ಟು ದಾಹ ಇಟ್ಕೊಂಡು
ನೋಡು, ನೀರು ಬಿಟ್ಕೊಂಡಿದೆ ಚಿಕನಲ್ಲಿ, ಆದರೂ ಒಂದು ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ.
ಹ್ಞೂ
ಯಾಕಂದರೆ ಪೆಪ್ಪರ್ ಹಾಕಿದ್ರೆ ಅದು ಬೇಗ ಬಿಡ್ಬೇಕಲ್ವ, ಅದು ಹಂಗೆ ಹೀರ್ಕೊಳ್ಳೋದು ಫುಲ್ಲು.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ಎಲ್ಲ ಹಾಕಿದ್ದೀನಿ ಇಂಗ್ರೀಡಿಯೆಂಟ್ಸ್.
ಹ್ಞೂ
ಜಸ್ಟ್ ಪೆಪ್ಪರ್ ಅಂತ ಹಾಕ್ಬಿಟ್ರೆ ಖತಮ್ ಹೋಗಯ.
ಹ್ಞೂ
ಲಾಸ್ಟ್ ಟೈಮ್ ಮಾಡಿದ್ದೆ
ಲಾಸ್ಟ್ ಟೈಮ್ ಮಾಡಿಲ್ಲ, ಚೆನ್ನಾಗಿತ್ತು.
ಲಾಸ್ಟ್ ಟೈಮ್ ಮಾಡಿದ್ದೆ ಏನಾಯ್ತು ಅಂದರೆ ವಿಡಿಯೋ ಡಿಲೀಟ್ ಆಗೋಯ್ತು.
ಹ್ಞೂ ಓಕೆ,
ಅನ್ಫಾರ್ಚುನೇಟ್ಲಿ ವಿಡಿಯೋನೇ ಡಿಲೀಟ್ ಆಗೋಯ್ತು, ಸ್ಟೋರೇಜ್ ಪ್ಲೇಸ್ ಇರಲಿಲ್ಲ.
ಏನು ಬ್ಯಾಡ್ ಲಕ್ ಏನು ಮಾಡೋಕ್ಕಾಗಲ್ಲ. ಅಲ್ಲಿ ಅಲ್ಲಿ ಮಾಡಿದ್ಲು, ಹೋಯ್ತು.
ಅಲ್ಲಲ್ಲ, ಇಲ್ಲೇ ಇಲ್ಲೇ ಮಾಡಿದ್ದು.
ಇಲ್ಲೇ ಮಾಡಿದ್ದಾ?
ಮೊನ್ನೆ ಮಾಡ್ಕೊಟ್ಟಿರ್ಲಿಲ್ಲ ಪೆಪ್ಪರ್ ಡ್ರೈ ನೈಟು.
ಹಾಂ, ಮಾಡಿಕೊಟ್ಟಿದ್ರಲ್ಲ,
ಏಯ್
ಮಾಡಿಕೊಟ್ಟಿದ್ರು, ತಿಂದ್ವಿ. ಬಟ್ ವೀಡಿಯೋ ಮಾಡೋಕ್ಕಾಗಲ್ಲ.
ಆಗಿದೆ. ನಾವು will put pepper powder.
ಹಾಂ, ಹಾಕಿ. ನಾನು ಏನಂದರೆ ಟೇಸ್ಟ್ ಇರಬೇಕು.
ಹ್ಮ್ ಮಟನ್ ಹೆಂಗಿತ್ತು?
ಮಟನ್ ಸೂಪರ್ ಆಗಿತ್ತು.
ಹ್ಮ್
ಯಾರು ಮಾಡಿದ ಮಟನು?
ಅಮ್ಮ.
ಮಾವ, my mummy always Subha super mummy. ನಮ್ಮಮ್ಮ ಮಾತ್ರ ಚೆನ್ನಾಗಿ ತುಂಬಾ ಟೇಸ್ಟಿಯಾಗಿ ಮಾಡ್ತಾರೆ ಮಾತ್ರ ಮಟನು. ಬಿರಿಯಾನಿನೂ ಅಷ್ಟೇ, ಫಿಶ್ಶು ಕಬಾಬು, ಫಿಶ್ ಫ್ರೈ ಎಲ್ಲ ಸೂಪರ್ ಮಾಡ್ದಮ್ಮ.
ಹ್ಮ್ ಸೊ ನೀವು ಟೇಸ್ಟ್ ಲೈಕ್ ನಿಮ್ಮ ಟೇಸ್ಟ್ ವೈಸ್ ನೋಡಿಕೊಂಡು ಪೆಪ್ಪರ್ ಪೌಡರ್ ಹಾಕೋಬೇಕಾಗುತ್ತೆ.
ಹ್ಞೂ ಏನಿದೆಯಾ?
ಘಾಟು pepper powder
Pepper pepper.
Last time super ಆಗಿ ಬಂದಿತ್ತು.
ಹ್ಞೂ
ನಾನೇ ಹಾಕೊಂಡು ಹಾಕೊಂಡು ತಿಂದಾಕ್ಬಿಟ್ಟೆ.
ಗೈಸ್, ಇವಳು ಇವಳು ಮಾಡಿದ್ದು ಖಾರ ಖಾರ ಹೋಗಿದ್ರೆ ಇವಳೇ ತಿನ್ಕೋತಾಳೆ, ಯಾರಿಗೂ ಕೊಡಲ್ಲ.
ಮಟನ್ ಸೂಪರ್ ಆಯಿತು. ನೋಡೋಣ, ನನ್ನ ಹೆಂಡತಿ ಕೈ ಅಡುಗೆ.
ಸೊ ಇದನ್ನ ಕ್ಲೋಸ್ ಮಾಡೋಣ.
ಎಷ್ಟು ಎಷ್ಟು ನಿಮಿಷ ಬಿಡ್ಬೇಕು ಅದನ್ನು?
ಒಂದು ಫೈವ್ ಮಿನಿಟ್ಸ್. ಏನು ಸಮಾಚಾರ? ಇವತ್ತು ಹೋಗಿಲ್ಲ ಕೆಲಸಕ್ಕೆ?
ಕೆಲಸಕ್ಕೆ ಹೋಗಿಲ್ಲ, ಅದೇ ಗೂಡ ಗೂಡ ಕಳಿಸ್ಬಿಟ್ಟು ಮನೆ ತವಿದ್ದೀನಿ. ಸ್ವಲ್ಪ ಟೈರ್ಡ್ ಆಗಿತ್ತು.
ಶೆಕೆ.
ಹಾಂ, ಅದು ಟೈರ್ಡ್ ಆಗಿತ್ತು.
ಕೂಲರ್ ಹೆಂಗಿದೆ?
ಕೂಲರ್ ಸೂಪರ್ ಆಗಿದೆ ನನ್ನ.
ಸೊ ಗೈಸ್, ಇದು ಬಂದು ಕೂಲರ್ ಓರಿಯೆಂಟ್ ಕಂಪನಿಯಿಂದ ತರಿಸ್ಕೊಂಡಿರೋದು, ನಮ್ಮ ಮಾವನೇ ತಂದ್ಕೊಟ್ಟಿರೋದು ಇದು. ಸೊ ನೀವು ನೋಡ್ಬೋದು, ಇದು ಲೈಕ್ ಮೂವಿಂಗ್ ಟೈಪ್, ನೀವು ಎಲ್ಲಿ ಬೇಕಾದರೂ ಪ್ಲಗ್ ಮಾಡ್ಕೋಬೋದು. ಸೊ ಇಲ್ಲಿ ಆನ್ ಆಫ್ ಎಲ್ಲ ಇದೆ. ನಿಮ್ಗೆ ಎಷ್ಟು ಬೇಕೋ ಲೈಕ್ ಫ್ಯಾನ್ ಥರನೇ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಒನ್ನಿಂದ ತ್ರೀವರೆಗೂ ಇದೆ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೋಬೋದು ನೀವು. ಸೊ ಇಲ್ಲಿ ವಾಟರ್ ಹಾಕೋದು, ನಿಮಗೆ ದಿನ ವಾಟರ್ ಹಾಕೋ ಅಂಥ ಅವಶ್ಯಕತೆ ಇರಲ್ಲ. ನೀವು ಒಂದ್ಸತಿ ಫ್ರೀಸ್ ಮಾಡಿಕೊಂಡು ಕೋಲ್ಡ್ ವಾಟರ್ನ ಹಾಕಿದ್ರೆ ಸಾಕು. ಸೊ ಇದು ಟೂ ಡೇಸ್ ಒನ್ಸ್ ಆಗಲಿ ಅಥವಾ ಫಿಫ್ಟೀನ್ ಡೇಸ್ ಒನ್ಸ್ ಆಗಲಿ ವಾಟರ್ನೆಲ್ಲ ಆಚೆ ಹಾಕ್ಬಿಡ್ಬೇಕು. ಇದರಲ್ಲಿರೋದನ್ನ ಲೈಕ್ ಔಟ್ ಮಾಡಬೇಕು ಇದನ್ನು. ನೀವು ನೋಡ್ಬೋದು ಅಲ್ಲಿ ಕೆಳಗಡೆ ಒಂದು ಕ್ಯಾಪ್ ಮಿಸ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ನಮ್ಮ ಮಾವ ಕವರ್ ಕಟ್ಟಿದ್ದಾರೆ ಮೊನ್ನೆ ಬಂದು. ಸೊ ಇಲ್ಲಿ ವಾಟರ್ ಸ್ಟೋರ್ ಲೈಕ್ ಅದು ಕೋಲ್ಡ್ ಆಗೋಕ್ಕೆ ಇದು ಮಾಡುತ್ತೆ ಅದು. ಸೊ ನೀವೇ ಯಾವ ಥರ ಕಂಪನಿ ಬೇಕಾದರೂ ತೊಗೋಬೋದು. ನಮ್ಮ ಮಾವ ಹೋಗಿ ಓರಿಯೆಂಟ್ ಕಂಪನಿ ತೊಗೊಬಂದಿದ್ದಾರೆ. ಸೊ ಇಲ್ಲಿ ನೀವು ಲೈಕ್ ಕೂತಿದ್ರೆ ಅಥವಾ ಮಲಗಿದ್ರೆ ನಿಮ್ಗೆ ಯಾವ ಥರ ಅಡ್ಜಸ್ಟ್ ಬೇಕಾದರೂ ಮಾಡ್ಕೋಬೋದು. ಮಲಗಿದ್ರೆ ಲೈಕ್ ಡೌನ್ ಮಾಡ್ಕೋಬೋದು, ಕೂತಿದ್ರೆ ಲೈಕ್ ಮೇಲೆ ಮಾಡ್ಕೋಬೋದು, ಆ ಥರ ಇದು. ಸೊ ತುಂಬ ಚೆನ್ನಾಗಿದೆ ಓರಿಯೆಂಟ್ ಕಂಪನಿ. ಸೊ ಇದ್ರ ಪ್ರೈಸ್ ಬಂದು nine thousand eight hundred something ಇದೆ. ಸೊ ನಮ್ಮ ಮಾವ ಹೋಗಿರೋದ್ರಿಂದ ಡಿಸ್ಕೌಂಟ್ ಹೋಗಿ ಏಯ್ಟ್ ಏನೋ ಕೊಟ್ಬಿಟ್ಟು ಬಂದಿದ್ದಾರೆ. ಸೊ ತುಂಬ ಚೆನ್ನಾಗಿದೆ ಓರಿಯೆಂಟ್ ಕಂಪನಿ, ನನಗಂತೂ ಸ್ಯಾಟಿಸ್ಫೈ ಆಯಿತು. ಚೆನ್ನಾಗಿ ಗಾಳಿ ಕೂಡ ಬರುತ್ತೆ. ನನ್ನ ಮಗನಿಗೋಸ್ಕರ ತರಿಸ್ಕೊಂಡಿರೋವಂಥದ್ದು, ಫ್ಯಾನ್ ಗಾಳಿ ಅಷ್ಟು ಬರ್ತಾ ಇರಲಿಲ್ಲ, ಫುಲ್ಲು ಸೆಕೆ ಸೆಕೆಗಾಗಿ ಓ ಕೂಲರ್ನ ತರಿಸ್ಕೊಂಡಿದ್ದೀನಿ. ಓರಿಯೆಂಟ್ ಕಂಪನಿದು ತುಂಬ ಚೆನ್ನಾಗಿದೆ.
ಅದು ನನ್ನ ಹೆಂಡತಿ ಸಂಬಳದಲ್ಲಿ ತರಿಸ್ಕೊಟ್ರು.
ಯಾರಿಗೋಸ್ಕರ?
ಅದು ನನ್ನ ಮಗಗೋಸ್ಕರ ತರಿಸಿದ್ದು, ನನಗೋಸ್ಕರ ಅಂತಲ್ಲ. ನೆಕ್ಸ್ಟ್ ಆ ಕೂಲರಲ್ಲಿ ನೀರು ಹಾಕಿದ್ಲು ರಾತ್ರಿ, ಆ ನೀರು ಎಗರು ಬಿಡ್ತು ಎಲ್ಲ. ಇದಕ್ಕೆ ಹಾಸಿಗೆ ತುಂಬ ಎಗುರ್ತು. ನಾನು ನಾನು ಮನ್ಕೊಳ್ಳೋ ಜಾಗದಲ್ಲಿ ನೀನು ಯಾಕೆ ನೀರು ಹಾಕ್ತಿ ಅಂತ ಕೇಳಿದೆ. ಸೊ ಇವಳು ಏನೇ ಅಂದ್ರು, ಇವರು ಏನಾಯ್ತು ಈಗ ಮನ್ಕೊಳಕ್ಕಾಗಲ್ಲ? ಇಲ್ಲ, ಮನ್ಕೋಬೋದು, ಏನಾಗೋಗಲ್ಲ, ಓ ಏನಾಗೋಯ್ತದೆ, ಮನ್ಕೋ, ತಣ್ಣಗಿರ್ತದೆ ಅಂದೆ. ನಂಗೆ ಯಾಕೆ ತಿಕ್ಲತ್ತದ, ನಂಗೆ ಬೇಡ, ಆಚೆ ಹೋಗ್ತೀನಿ ಅಂತ ಅಂದೆ.
ಹ್ಮ್.
ವಾಪ ಹಚ್ಕೊಂಡು ದಾಲ್ಚಿನ್ನಿ ಸ್ವಲ್ಪ ಬಕ್ಕೋತೀನಿ.
ಹಾ, ಆಮೇಲೆ
ಏನಾಮೇಲೆ ಒಂದು ಸಣ್ಣ ಯುದ್ಧ ಆಯ್ತು.
ಹ್ಮ್
ಇವಳು ಮುನ್ಸ್ಕೊಂಡು ಆಚೆ ಕುತ್ಕೊಂಡು ಇವಳು ಸಮಾಧಾನ ಮಾಡ್ಬಿಟ್ಟು ಕರ್ಕೊ ಬರೋಷ್ಟರಲ್ಲಿ ಒಂದು ಗಂಟೆ ರಾತ್ರಿ ಆಯ್ತು.
ಎಷ್ಟು? ಏ, ಒಂದ್ ಗಂಟೆನಾ? ಸುಳ್ಳು ಸುಳ್ಳು
ಇನ್ನೇ ಒಂದು ಗಂಟೆ ಆಯ್ತು, ನಿದ್ದೆನೇ ಬರಲಿಲ್ಲ.
ಸುಳ್ಳು.
ಸೂಪರ್ ಆಗಿದೆ. ಬನ್ನಿ ಫ್ರೆಂಡ್ಸ್, ನೀವು ತಿನ್ನೋರೆ ಸಂಡೇ ಸ್ಪೆಷಲ್ ಸ್ವಲ್ಪ ನೀವು ತಿನ್ಕೊಳ್ಳೋರೆ ಬಂದ್ಬಿಡಿ.
ಸೊ ನೀವು ನೋಡ್ಬೋದು ಆಲ್ರೆಡಿ ಪೆಪ್ಪರ್ ಹಾಕಿದ್ದೀನಿ. ಸೊ ಉಪ್ಪು ಸ್ವಲ್ಪ ಕಮ್ಮಿ ಅನಿಸ್ತು, ಸೊ ಅದಕ್ಕೆ ಮತ್ತೆ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಸೊ ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೋದು. ಸ್ಟಾರ್ಟಿಂಗಲ್ಲಿ ಲೈಟಾಗಿ ಹಾಕ್ಕೊಂಡ್ರೆ ಮತ್ತೆ ನೀವು ಟೇಸ್ಟ್ ಮಾಡಿ ನೋಡಿದಾಗ ಮತ್ತೆ ಹಾಕ್ಕೋಬೋದು. ಸ್ಟಾರ್ಟಿಂಗೇನೇ ಜಾಸ್ತಿ ಹಾಕ್ಕೊಬಿಟ್ರೆ ಅದು ಟೇಸ್ಟೇ ಒಂಥರ ಆಗೋಗುತ್ತೆ, ತಿನ್ನೋಕ್ಕಾಗಲ್ಲ. ಸೊ ನೀವು ನೋಡ್ಬೋದು ಅದನ್ನು ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಅದಾದಮೇಲೆ ಲಾಸ್ಟಲ್ಲಿ ನಿಂಬೆಹಣ್ಣು ಹಾಕ್ಕೋಬೋದು. ಸೊ ನಿಂಬೆಹಣ್ಣು ಹಾಕೋದ್ರಿಂದ ಅಷ್ಟು ಹೀಟ್ ಆಗಲ್ಲ, ಬಾಡಿ ಕೂಡ ತಂಪು ತಂಪಾಗೇ ಇರುತ್ತೆ. ಸೊ ಇದೆಲ್ಲ ಮಿಕ್ಸ್ ಮಾಡಿಕೊಟ್ಟಾದಮೇಲೆ ನಾನು ವಿವೇಕ್ ಕೂಡ ಹಾಕ್ಕೊಟ್ಟೆ ತಿನ್ನೋಕ್ಕೆ. ಲಾಸ್ಟಲ್ಲಿ ನಾನು ಅವ್ರಿಗೆ ನಿಂಬೆಹಣ್ಣು ಜ್ಯೂಸ್ ಕೂಡ ಮಾಡಿಕೊಟ್ಟೆ. ನಿಂಬೆಹಣ್ಣಿನ ಜ್ಯೂಸ್ ಮಾಡ್ಕೊಡೋದ್ರಿಂದ ಹೀಟ್ ಕೂಡ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು, ತಂಪಾಗಿರುತ್ತೆ ಬಾಡಿ. ಅವರು ವ್ಯಾನ್ ಡ್ರೈವ್ ಮಾಡ್ತಾರೆ ಮತ್ತು ಕಾರ್ ಡ್ರೈವ್ ಮಾಡ್ತಾರೆ. ಸೊ ಅದಕ್ಕೆ ಅವ್ರ ಬಾಡಿ ಹೀಟ್ ಆಗಿರೋದ್ರಿಂದ ಲಾಸ್ಟಲ್ಲಿ ನಾನು ನಿಂಬೆಹಣ್ಣಿನ ಜ್ಯೂಸ್ ಕೂಡ ಮಾಡಿಕೊಟ್ಟೆ. ಸೊ ತಂಪಾಗಿರುತ್ತೆ. ನೀವು ಕೂಡ ಇದನ್ನು ಮಾಡ್ಕೊಂಡು ತಿಂದಾದಮೇಲೆ ತಂಪಾಗಿರೋಕ್ಕೆ ನಿಂಬೆಹಣ್ಣಿನ ಜ್ಯೂಸನ್ನ ಪ್ರಿಫರ್ ಮಾಡ್ಕೊಳ್ಳಿ. ಇಷ್ಟೇ, ಇದನ್ನು ಚಟಪಟ ಚಟಪಟ ಅಂತ ಮಾಡ್ಕೊಂಡು ತಿನ್ಬೋದು, ಒನ್ ಮೋರ್ ಒನ್ ಮೋರ್ ಅಂತ. ಸೊ ತುಂಬ ಚೆನ್ನಾಗಿರುತ್ತೆ, ಸಿಂಪಲ್ ಆ್ಯಂಡ್ ಬೇಗ ಮಾಡ್ಕೋಬೋದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸಲ್ಲಿ ಅಷ್ಟೇ. ಸೊ ನನ್ನ ಮಗ ಕೂಡ ಎದ್ದ ಎತ್ಕೊಬಂದರು, ಮಟನ್ ಸಾಂಬಾರು ರೆಡಿ ಮಾಡಿ ಇಟ್ಟಿದ್ರು.
ಸೊ ನಮ್ಮ ಅತ್ತೆ ಕೂಡ
ಹಾಗೆ ನನ್ನ ಮಗಳಿಗೆ ತಿನ್ನಿಸ್ಬಿಡ್ತೀನಿ ಹಾಕ್ಕೊಡು ಅಂತ ಹೇಳಿದರು. ಸೊ ನಮ್ಮ ಅತ್ತೆನೇ ಯೂಶ್ವಲಿ ನನ್ನ ಮಗಳಿಗೆ ಊಟ ಮಾಡಿಸೋದು. ಅದಕ್ಕೆ ಇಲ್ಲಿ ಮಟನ್ ಸಾಂಬಾರು ರೆಡಿ ಆಗಿತ್ತು ಅಂತೇಳಿ ಮಟನ್ ಸಾಂಬಾರು ಮತ್ತು ರೈಸ್ ಹಾಕ್ಕೊಡ್ತಾಯಿದ್ದೀನಿ. ಹಾಗೆ ವಿವೇಕ್ ಕೂಡ ಹಾಕ್ಕೊಡ್ತಾಯಿದ್ದೀನಿ, ಯಾಕಂದರೆ ಚಿಕನ್ ಕೂಡ ರೆಡಿ ಆಗಿತ್ತು, ಚಿಕನ್ ಪೆಪ್ಪರ್ ಡ್ರೈ. ಸೊ ಎಲ್ಲ ರೆಡಿ ಆಗುತ್ತೆ ಅಂತ ಹೇಳಿ ನಾವು ಕೂಡ ಊಟ ಮಾಡ್ಕೊಂಡ್ರಿ. ಸೊ ಮಟನ್ ಸಾಂಬಾರನ್ನ ವಿವೇಕ್ ಆಲ್ರೆಡಿ ಸ್ಟಾರ್ಟಿಂಗನ್ನೇ ಟೇಸ್ಟ್ ಮಾಡಿಬಿಟ್ಟಿದ್ರು ಅವರು. ಸೊ ಇಲ್ಲಿ ನನ್ನ ಮಗಳಿಗೆ ತಿನ್ಸೋಕ್ಕೆ ನಾನು ಹಾಕ್ಕೊಡ್ತಾಯಿದ್ದೀನಿ. ನಮ್ಮ ಅತ್ತೆ ಅಲ್ಲಿ ನೀರಲ್ಲಿ ಆಡ್ಕೊಂಡು ತಿನ್ನಿಸ್ತಾ ಇರ್ತಾರೆ. ಫೋನೆಲ್ಲ ರೂಢಿ ಮಾಡಿಲ್ಲ ಇವಾಗ, ನಾರ್ಮಲಾಗಿ ನೀರಲ್ಲಿ ಆಡಿಕೊಂಡು ಆಚೆ ಆಡ್ಕೊಂಡು ತಿಂತಾಳೆ. ಸೊ ಇಷ್ಟೇ ಪೆಪ್ಪರ್ ಡ್ರೈ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು ಹೇಗಿತ್ತು ಏನು ಅಂತ ಹೇಳಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ನನಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸ್ಬೋದು ಮಾಡಿಕೊಂಡು ಒಂದ್ಸಲಿ. ಸೊ ಬೇಗ ಚಟಪಟ ಚಟಪಟ ಅಂತ ಹೇಳಿ ಒನ್ ಮೋರ್ ಒನ್ ಮೋರ್ ಅಂತ ಈ ರೆಸಿಪೀಸ್ನ ಮಾಡ್ಕೊಂಡು ತಿನ್ಬೋದು. ಸೊ ಎಸ್, ಇಷ್ಟೇ ಇವತ್ತಿನ ವ್ಲಾಗ್. ಸೊ ಮುಗೀತು ಚಿಕನ್ ಪೆಪ್ಪರ್ ಡ್ರೈ, ಹಂಗೆ ಮುಗೀತು ಅಂತ ಹೇಳಿ ಒಂದು ಬೌಲಲ್ಲಿ ಸರ್ವ್ ಮಾಡಿಕೊಂಡು ವಿವೇಕ್ ಕೊಡೋಣ ಅಂತ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನಾನು ಏನೇ ಮಾಡಿದ್ರು ಫಸ್ಟ್ ನಾನು ಪ್ರಯೋಗ ಮಾಡೋದೇ ವಿವೇಕ್ ಮೇಲೆ. ಯಾಕಂದರೆ ಅವರು ನಾನು ಚೆನ್ನಾಗಿದ್ರು, ಚೆನ್ನಾಗಿ ಮಾಡಿಲ್ಲ ಅಂದ್ರೂ ಚೆನ್ನಾಗೈತೆ ಅಂತ ಹೇಳ್ತಾರೆ, ಚೆನ್ನಾಗಿ ಮಾಡಿದ್ರು ಕೂಡ ಸೂಪರ್ ಐತೆ ಅಂತಲೇ ಹೇಳ್ತಾರೆ. ಸೊ ಎಸ್, ನನಗೆ ಈ ಥರನೇ ಚೆನ್ನಾಗಿ ಮಾಡಿಲ್ಲ ಅಂತ ಅಂದ್ರೂ ಅವರು ಚೆನ್ನಾಗೈತೆ ಅಂತಲೇ ಹೇಳಬೇಕು. ಯಾಕಂದರೆ ನನಗೆ ನೆಕ್ಸ್ಟ್ ನೆಕ್ಸ್ಟ್ ಮಾಡೋಕ್ಕೆ ಅದೊಂಥರ ಹೋಪ್ಸ್ ಬರುತ್ತೆ, ಚೆನ್ನಾಗೈತೆ, ಓ ನಾನು ಮಾಡ್ಬೋದು, ನಾನು ಮಾಡ್ಬೋದು, ನನ್ನ ಕೈಯಲ್ಲೂ ಆಗುತ್ತೆ ಮಾಡೋಕ್ಕೆ ಅಂತ ಹೇಳಿ ನನಗೆ ಅದೊಂದು ಹೋಪ್ಸ್ ಬರುತ್ತೆ. ಸೊ ನಂಗೆ ಅದು ಇಷ್ಟ ಆಗುತ್ತೆ. ನಮ್ಮ ಡ್ಯಾಡಿನೂ ಅಷ್ಟೇ, ಚೆನ್ನಾಗಿಲ್ಲ ಅಂತ ಅಂದ್ರೂ ಪಾಪ ನಮ್ಮ ಡ್ಯಾಡಿ ಕೂಡ ಚೆನ್ನಾಗೈತೆ ಅಮ್ಮು, ನೀನು ಇನ್ನೂ ಚೆನ್ನಾಗಿ ಮಾಡ್ಬೋದು ಅಮ್ಮು ಅಂತ ಹೇಳ್ತಾರೆ. ನಮ್ಮ ಡ್ಯಾಡಿ ಅಮ್ಮು ಅಮ್ಮು ಅಂತ ಕರೆದೇ ಅಭ್ಯಾಸ, ಮಗನೇ ಅಂತ ಕರೀತಾರೆ. ಸೊ ಇಲ್ಲಿ ನೆಕ್ಸ್ಟ್ ನಂಚ್ಕೊಳ್ಳೋಕ್ಕೆ ಅವ್ರಿಗೆ ಯಾವಾಗಲೂ ನಾನ್ ವೆಜ್ ಮಾಡಿದಾಗ ಈರುಳ್ಳಿ ಇರಬೇಕು, ನಿಂಬೆಹಣ್ಣು ಇರಬೇಕು. ಸೊ ಅದಕ್ಕೆ ಇಲ್ಲಿ ಈರು ಈರುಳ್ಳಿ ಕಟ್ ಮಾಡಿಕೊಡ್ತಾ ಇದ್ದೀನಿ ಅವ್ರಿಗೆ, ನೀವು ನೋಡ್ಬೋದು. ಸೊ ಇಷ್ಟೇ chicken pepper dry, easy and simple recipe ಅಂತಲೇ ಹೇಳ್ಬೋದು. ನೀವು ಕೂಡ ಮಾಡ್ಕೊಂಡು ತಿನ್ನಿ.
ಸೂಪರ್ ಆಗಿತ್ತು. ನನಗೇನು ಸಖತ್ ಲೈಕ್ ಆಯಿತು, ತಿಂದೆ. ತಿನ್ನೋ ಬೇಕಾದ್ರೆ ವೀಡಿಯೋ ಮಾಡ್ಬೇಕಾಯ್ತು ಚಿನ್ನಿ. ತುಂಬ ಚೆನ್ನಾಗಿತ್ತು. ನೀವು ಮಾಡಿಕೊಂಡು ತಿನ್ನಿ. ಡಿಸ್ಕ್ರಿಪ್ಷನಲ್ಲಿ ಕೊಡ್ತಾಳೆ ಏನೇನು ಹಾಕ್ಬೇಕು, ಹಿಂಗೆ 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 ಮಾಡ್ಕೊಂಡು ತಿನ್ನೋದಂತ, ಅಡುಗೆ ಮಾಡ್ಕೊಂಡು ತಿನ್ನೋದು ಅಂತ. ಮಾಡ್ಕೊಳ್ಳಿ, ತಿನ್ನಿ, ಮಜಾ ಮಾಡಿ. Happy Sunday.
Okay, bye.
Bye bye.